ನಮಸ್ಕಾರ ರೈತ ಬಾಂಧವರೇ, ಅಗ್ರಿ ಅಗ್ರೋ ಇಂಡಸ್ಟ್ರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ವರ್ಷ ನಮ್ಮಲ್ಲಿ ಮಳೆ ತುಂಬ ಚೆನ್ನಾಗಾಗಿದೆ, ರೈತರು ಚೆನ್ನಾಗಿ ಬಿತ್ತನೆ ಮಾಡಿದ್ದಾರೆ. ಸೊ ಮೆಕ್ಕೆಜೋಳ, ಸಜ್ಜಿ, ರಾಗಿ, ಭತ್ತ ಈ ಥರ ಯಾವುದೇ ಬೆಳೆಗಳಲ್ಲಿ ಅಂತರ್ ಬೇಸಾಯಕ್ಕಾಗಿ ಅಂದರೆ ಬೆಳೆಗಳ ಮಧ್ಯೆ ಬಂದಿರತಕ್ಕಂಥ ಕಳೆಯನ್ನು ತೆಗಿಲಿಕ್ಕೆ ನಮ್ಮಲ್ಲಿ ಸಿಂಗಲ್ ವೀಲ್ ಪವರ್ ವೀಡರ್ ಲಭ್ಯವಿರುತ್ತದೆ. ನಮ್ಮ ಪೂರ್ಣ ವಿಳಾಸ ಡಿಸ್ಪ್ಲೇ ಮೇಲಿದೆ, ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಿಮಗೆ ಅವಶ್ಯಕತೆ ಇದ್ದರೆ ಖರೀದಿಸಿ, ಇಲ್ಲ ಅಂದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವಶ್ಯ ಇರತಕ್ಕಂಥ ರೈತರಿಗೆ ತಲುಪಲಿ, ಅವ್ರಿಗೆ ಒಂದು ಉಪಯೋಗ ಆಗಲಿ, ಮತ್ತು ನಮಗೂ ಒಂದಿಷ್ಟು ಕೆಲಸ ಸಿಗಲಿ ಅಂತ ಹೇಳ್ತಾ, ಸೊ ಈ ಮಷಿನನ್ನು ವಿಜಯನಗರ ಡಿಸ್ಟಿಕ್ಕಿಗೆ ಕೊಡ್ತಾಯಿದ್ದೀವಿ. ಎರಡು ಮಷಿನನ್ನು ಇವತ್ತು ನಾವು ಲೋಡ್ ಮಾಡ್ತಾಯಿದ್ದೀವಿ. ಲೋಡ್ ಮಾಡಿ ಗಾಡಿಗೆ ಕಳಿಸ್ತಾ ಇದ್ದೀವಿ. ಕಸ್ಟಮರೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅದರ ಸಂಪೂರ್ಣ ಒಂದು ಚಿತ್ರಣವನ್ನು ನಿಮಗೆ ಕೊಡಬೇಕಂತೇಳಿ ಈ ಒಂದು ಸಣ್ಣ ವಿಡಿಯೋದ ತುಣುಕನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಒಬ್ಬರು ಚಾಲೂ ಮಾಡ್ಕೊಂಡು ಹೋದ್ರು, ಈಗ ಇನ್ನೊಬ್ಬರು ಚಾಲೂ ಮಾಡ್ತಾನೇ ಇದ್ದಾರೆ. ಹೊಸ್ದಾಗಲ್ವ, ರೈತರಿಗೆ ಮಾಹಿತಿ ಇಲ್ಲ. ನಮ್ಮ ಹುಡುಗ ಗೈಡೆನ್ಸ್ ಕೊಡ್ತಾ ಇದ್ದಾನೆ. ಹಾಗೆ ನೋಡಿ ಸ್ಟಾರ್ಟ್ ಆಯಿತು. ಬನ್ನಿ, ಈ ಮಷಿನ್ಗಳನ್ನು ಇವರ ಒಂದು ಗಾಡಿಗೆ ಲೋಡ್ ಮಾಡಿ ಬರೋಣ. ಮತ್ತು ಇದು ಯಾವ್ಯಾವ ಬೆಳೆಗಳಲ್ಲಿ ಬರುತ್ತೆ ಅಥವಾ ಎಷ್ಟಿಂಚು ದಾಯದಲ್ಲಿ ಬರುತ್ತೆ ಎನ್ನುವ ಪ್ರಶ್ನೆಗಳಿಗೆ ಈಗ ನೋಡ್ರಿ, ಇದು ಸುಮಾರು ಸ್ಟಾರ್ಟಿಂಗ್ ಅಂದರೆ ಇವಾಗ ಇದಕ್ಕೆ ಅತಿ ಕಡಿಮೆ ಅಂದರೆ 6 ಇಂಚಿನ ಕುಂಟೆ ಹಾಕ್ಬೋದು. ಮ್ಯಾಕ್ಸಿಮಮ್ ಅಂದರೆ ಅತಿ ದೊಡ್ಡ ಕುಂಟೆ ಅಂದರೆ 20 ಇಂಚಿನ ಕುಂಟೆ ಹಾಕ್ಬೋದು. 20 ಇಂಚಿನಕ್ಕಿಂತ ಮೇಲೆ ಹಾಕ್ಲಿಕ್ಕೆ ಬರಲ್ಲ ಅಂದರೆ 20 ಇಂಚಿನಕ್ಕಿಂತ ಮೇಲೆ ಹಾಕ್ಬೋದು, ಅದು ನಿಮ್ಮ ಮರ್ಜಿ. ನಾವು ಅದಕ್ಕೆ ಸೂಟೇಬಲ್ ಅಂದರೆ ಅದು ಕರೆಕ್ಟ್ ಆಗೋದು ಎಷ್ಟಪ್ಪ ಅಂದರೆ 20 ಇಂಚ್ ಅಂತ ಹೇಳ್ತೀವಿ, 20 ಇಂಚಿಂದ ಕೊಡ್ತೀವಿ. 20 ಇಂಚಿನ ಮೇಲೆ ನಮ್ಮ ಹತ್ರ ಕುಂಟೆಗಳು ಕೂಡ ಸ್ಟಾಕ್ ಇರಲ್ಲ. ನೀವು ಬೇಕಂದರೆ ಎಗನೆಸ್ಟ್ ಆರ್ಡ್ರ್ ಮಾಡಬೇಕು, ಕುಂಟೆಗಳನ್ನು ತೊಗೋಬೇಕು, ಹೊಡಿಬೇಕು. ಎಷ್ಟು ಹೊಡಿಬೋದು ಸರ್? ನಂಗೆ 2 ಫೀಟ್ ಬರುತ್ತಾ, 2.5 ಫೀಟ್ ಬರುತ್ತಾ? ಆಗಂಗಿಲ್ಲ ಸ್ನೇಹಿತರೆ, ಇದು 2.5 ಫೀಟ್ ತನಕ ಕೆಲಸ ಮಾಡೋಂಗಿಲ್ಲ. ನಿಮಗೆ 2 ಫೀಟ್ ತನಕ ಮ್ಯಾಕ್ಸಿಮಮ್ ಏನೋ ನೀವು ತೆಳ್ಳಗಿಟ್ಕೊಂಡು ಹೊಡಿತೀನಂದರೆ ಹೊಡಿಬೋದು. ಅದಕ್ಕಿಂತ ಹೆಚ್ಚಿಗೆ ಇಟ್ಕೊಂಡು ಹೊಡಿಲಿಕ್ಕೆ ನಿಮ್ಗೆ ಆಗೋದಿಲ್ಲ.
ಮತ್ತು ಇದಕ್ಕೆ ಯಾವ್ಯಾವ ಸೈಜು ಬರುತ್ತೆ, 13 ಟೂಲ್ಸ್ ಬರುತ್ತೆ ಅಂತ ಹೇಳ್ತಾರಲ್ಲ, ಅಂದರೆ ನಿಮಗೆ 6 ಇಂಚಿಂದ ಸ್ಟಾರ್ಟ್ ಆಗುತ್ತೆ ಕುಂಟೆ. 6 ಇಂಚ್ ಕುಂಟೆ, 8 ಇಂಚ್ ಕುಂಟೆ, 10 ಇಂಚ್ ಕುಂಟೆ, 12 ಇಂಚ್ ಕುಂಟೆ, 14 ಇಂಚ್ ಕುಂಟೆ, 16 ಇಂಚ್ ಕುಂಟೆ, 18 ಇಂಚ್ ಕುಂಟೆ, 20 ಇಂಚ್ ಕುಂಟೆ ಆತಲ್ವ. ಈಗ ನೋಡಿ, 6ರಿಂದ 2-2 ಇಂಚು ಜಾಸ್ತಿ ಅಪ್ ಟು ಎಲ್ಲಿವರೆಗೆ ಅಂದರೆ 20 ಇಂಚ್ ತನಕ. ಅದಾದಮೇಲೆ ಟಿಲ್ಲರ್ ಅಂತ ಬರುತ್ತೆ, ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಾದರೂ. ಟಿಲ್ಲರು 3 ತಾಳಿಂದ ಒಂದು ಬರುತ್ತೆ, 2 ತಾಳಿಂದ ಒಂದು ಬರುತ್ತೆ, ಮತ್ತು ಮಡಿಕೆ ಬರುತ್ತೆ, ಓಕೆನಾ. ಆಮೇಲೆ ಬೆಡ್ ಮೇಕರ್ ಅಂತ ಬರುತ್ತೆ. ಈ ಬೆಡ್ ಮೇಕರಿಂದ ಈ ಮೇನ್ ಕೆಲಸ ಏನಪ್ಪ ಅಂದರೆ, ಇದರಲ್ಲಿ ಮೆಕ್ಕೆಜೋಳ ಹೊಡಿತಾ ಇದ್ದೀರಂದರೆ, ಮೆಕ್ಕೆಜೋಳ ಲಾಸ್ಟ್ ನೀವು ಇದು ಏರಿಸ್ಬೇಕಂದ್ರೆ ಏನು ಲಾಸ್ಟ್ ಗಡ್ಡೆ ಹೊಡೆಯೋದಂತಾರೆ ನಮ್ಮ ಕಡೆ, ಅಂದರೆ ಫುಲ್ಲು ಬದುವು ಏರಿಸಿ ಕೈ ಬಿಟ್ಬಿಡ್ತಾರೆ. ಫುಲ್ ಬದುವು ಯಾಕಪ್ಪ ಏರಿಸ್ಬೇಕಂದ್ರೆ, ಮೆಕ್ಕೆಜೋಳದ ಒಂದು ಹುಟ್ಟು ಗುಣ ಏನಪ್ಪ ಅಂದರೆ, ಅದು ಮೇಲ್ಗಡೆ ಅವು ಗಣಿಕೆ ಅಂತೀವಿ ನಾವು, ಒಂದೊಂದೇ ಗಣಿಕೆಯಲ್ಲಿ ಬೇರು ಬರುತ್ತೆ. ಆಗ ಒಂದನೇ ಗಣಿಕೆ, ಎರಡನೇ ಗಣಿಕೆ, ಮೂರನೇ ಗಣಿಕೆ ಅಟ್ಲೀಸ್ಟ್ ಮಣ್ಣು ಬೀಳ್ಬೇಕು ಅದಕ್ಕೆ. ಮಣ್ಣು ಬೀಳೋದ್ರಿಂದ ಅದು ಏನು ಮಾಡುತ್ತಂದರೆ ಅಲ್ಲಿ ಬೇರು ಬಿಡುತ್ತೆ, ಚೆನ್ನಾಗಿ ಗ್ರೋತ್ ಬರುತ್ತೆ. ಅದು ಇದಕ್ಕೆ ಬಂದಾಗ ಏನು ತೆನೆ ಹೊಡ್ಯಕ್ಕೆ ಬಂದಾಗ. ಹಂಗಾಗಿ ಅದಕ್ಕೆ ಮಣ್ಣು ಬೀಳ್ಬೇಕಪ್ಪ ಅಂದ್ರೆ ನೀವು ಕುಂಟಿಯಿಂದ ಏರಿಸಿದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು 3 ಇಂಚ್ ಬರುತ್ತೆ. ಅವಾಗ ಈ ಬೆಡ್ ಮೇಕರಿಂದ ಏರಿಸ್ಬಿಟ್ರೆ ನಿಮ್ಗೆ ಅಪ್ ಟು 6 ಇಂಚ್ 8 ಇಂಚ್ ತನಕ ಬರುತ್ತೆ. ಹಂಗಾಗಿ ನೀವು ಬೆಡ್ ಮೇಕರು ಮೆಕ್ಕೆಜೋಳಕ್ಕಂತ ಒಯ್ಯೋರು ಬೆಡ್ ಮೇಕರ್ ಒಯ್ಯೋದು ಭಾಳ ಉತ್ತಮವಾದ ಕೆಲಸ. ಮಷಿನ್ ಜೋಡಿ 2 ಅಟ್ಯಾಚ್ಮೆಂಟ್ ಕೊಟ್ಟಿರ್ತೀವಿ, 2 ಅಟ್ಯಾಚ್ಮೆಂಟ್ಗೆ ಎಕ್ಸ್ಟ್ರಾ ದುಡ್ಡನ್ನು ಚಾರ್ಜ್ ಮಾಡ್ತೀವಿ. ಬೇಕಿದ್ದವರು ನಮ್ಮನ್ನು ಸಂಪರ್ಕಿಸಿ. ನಮ್ಮ ಪೂರ್ಣ ವಿಳಾಸ ಇದೇ ಸ್ಕ್ರೀನ್ ಮೇಲೆ ಬರ್ತಾ ಇದೆ. AG'ree Agro Industries, Wanaballari, taluk ಜಿಲ್ಲಾ Koppal, Karnataka. Mobile number 9591905491. Agri agro industries, Wanaballari. Wanaballari ಅನ್ನೋದು ಒಂದು ಹಳ್ಳಿ. ಇದು NH ಮಧ್ಯೆ ಹಾದು ಹೋಗಿರ್ತಕ್ಕಂಥ ಒಂದು ಹಳ್ಳಿ. ಇಲ್ಲಿ NH ಹೋಗಿದೆ, ಇಲ್ಲೇ ನಮ್ಮದು ವರ್ಕ್ಶಾಪ್ ಇದೆ.